ಹೇಳಿದ ಮಾತುಗಳನ್ನೆಲ್ಲ ಕೇಳಿದ್ದೀರಿ ನಿಮ್ಮದೇ ತೀರ್ಮಾನಗಳನ್ನು ನೀವು ಕೈಕೊಂಡಿದ್ದೀರಿ ಹಾಗಾಗಿ ನಾನು ವಿಶೇಷವಾಗಿ ಏನು ಹೇಳಿದೆ ಒಂದೇ ಮಾತು ಎರಡು ಮಾತಲ್ಲಿ ಹೇಳಲಿಕ್ಕೆ ಬಯಸ್ತೇನೆ ಮೊದಲನೇದಾಗಿ ನಾನು ಕೋವಿಡ್ ಸಂದರ್ಭದಲ್ಲಿ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೆ ಈಗ ಈ ಸಂದರ್ಭದಲ್ಲಿ ಕೂಡ ಅನೇಕ ಪುಸ್ತಕಗಳನ್ನು ಓದ್ತಾ ಇದ್ದೇನೆ ಅದರಲ್ಲಿ ನಮ್ಮ ಸಿದ್ಧಗಂಗಾ ಮಠದ ಸ್ವಾಮಿಗಳ ಕೆಲವು ಪುಸ್ತಕಗಳನ್ನು ಓದ್ತಾ ಇದ್ದೆ ಅದೆಲ್ಲ ಅವರು ಹೇಳಿದ್ದಾರೆ ನನ್ನನ್ನು ಹೊಗಳಿದ್ದೀರಿ ನಮಗದು ಪ್ರಿಯವಾದುದಲ್ಲ ನಮ್ಮ ಕರ್ತವ್ಯ ಧರ್ಮ ಸೇವೆ ಎಂದು ಭಾವಿಸಿದ್ದೇವೆ ಪ್ರಪಂಚ ಇಂದು ವೇದ ವೇಗವಾಗಿ ಸಾಗಿದೆ ಪ್ರಗತಿ ಭೌತಿಕ ಅನೂಹ್ಯವಾಗಿ ನಡೆದಿದೆ ಎಷ್ಟಾಗಿಯೂ ನಿರಾಶೆ ವ್ಯಕ್ತವಾಗ ನಿರಾಶೆ ವ್ಯಾಪಕವಾಗಿದೆ ಸಮಸ್ಯೆಗಳಿಗೆ ಲೆಕ್ಕವಿಲ್ಲ ಎಲ್ಲರೂ ನೆಮ್ಮದಿ ಇಲ್ಲ ಅಸಮಾಧಾನದ ಹೊಗೆ ಆಡುತ್ತದೆ ವಾತಾವರಣ ಭಯಾನಕವಾಗಿದೆ ಭಯೋತ್ವಾದನ ರಕ್ತದಂತೆ ಬೆಳೆಸಿದೆ ದುರಾಸೆ ದುರಾಸ ದೃಶ್ಯಗಳ ನಗ್ನ ವಿಜೃಂಭಿಸುತ್ತಿದೆ ದೋಷ ನಿಮ್ಮನ್ನು ಬಿಟ್ಟಿಲ್ಲ ಹೀಗಾಗಬಾರದು ಇದು ಇದು ಸಿದ್ಧ ಸಿದ್ಧಗಂಗಾ ಶ್ರೀಗಳು ನೂರ ಎಂಟು ವರ್ಷ ಬದುಕಿದವರು ಹೇಳಿದ್ದಂಥ ಮಾತುಗಳಿವೆ ಇದೆಲ್ಲ ಏನಂತ ಹೊಗಳ ನನ್ನನ್ನು ಭಾಳ ಹೊಗಳಿದ್ದೀರಿ ನಮಗೆ ಪ್ರಿಯವಾದುದಲ್ಲ ನಾವು ನಮ್ಮ ಕರ್ತವ್ಯವನ್ನು ಮಾಡಿದ್ದೇವೆ ಆದರೆ ಇದಕ್ಕಿಂತ ಹೆಚ್ಚು ವೇಗವಾಗಿ ನಾವು ಏನು ಯೋಚನೆ ಮಾಡುತ್ತೆ ಅದಕ್ಕಿಂತ ಹೆಚ್ಚು ವೇಗವಾಗಿ ಕ್ಷೇತ್ರ ಪ್ರಪಂಚ ಸಾಗಿದೆ ಅದರಿಂದ ನೀವು ಎಲ್ಲಿಯೂ ಕೂಡ ನಮ್ಮ ಬಗ್ಗೆ ತಳಿದ ಅಭಿಪ್ರಾಯಗಳು ಅಭಿಮಾನದಿಂದ ನಾನು ಸ್ವೀಕರಿಸ್ತೇನೆ ನಿಜ ತುಂಬ ನಮಗೆ ವಯಸ್ಸಾಗ್ತಾ ಇದೆ ನಿಮ್ಮನ್ನೆಲ್ಲ ನೋಡಿದಾಗ ನಿಮ್ಮ ಮಾತುಗಳನ್ನು ಕೇಳಿದಾಗ ಭಾವನೆಗಳನ್ನು ಬರಭಾವಿಸಿದಾಗ ತೃಪ್ತಿ ಉಂಟಾಗುತ್ತೆ ನಿಮಗೊಂದು ಮಾತು ಹೇಳುತ್ತೇನೆ ಶ್ರೀಮಠದಲ್ಲಿರೋ ಮಕ್ಕಳು ಪ್ರಸಾದ ಮಾಡಿಕೊಂಡು ಮಾಡಿಕೊಂಡೇ ಬರುತ್ತಿರುವುದನ್ನು ಅವರ ಸಂತೋಷವನ್ನು ಕಂಡಾಗ ಇದಕ್ಕಿಂತ ಮಿಗಿಲಾದ ಕೈಲಾಸವಿಲ್ಲ ಎಂದುಕೊಳ್ಳುತ್ತೇವೆ ಅಂತ ಹೇಳಿದ್ದಾರೆ ನೀವು ಇವತ್ತು ಆಡಿದ ಮಾತುಗಳು ಮತ್ತು ವ್ಯಕ್ತಪಡಿಸಿದ ಭಾವನೆಗಳಿಂದ ವಿಶೇಷವಾದ ಕೈಲಾಸ ಇನ್ನೊಂದಿಲ್ಲ ಅದೇ ಕೈಲಾಸ ಅದೇ ಎಲ್ಲರೂ ನಾವು ಪಡತಕ್ಕಂಥ ಅವನ ಕುಟುಂಬಸ್ಥರ ಪಡುವಂಥ ಆನಂದ ಯಾಕಂದರೆ ಈಗ ಈ ಶತ್ರುತ್ವ ಯಾಕೆ ಬಂದು ಇಷ್ಟು ನಿಷ್ಠವಾಗಿ ಅವ್ರು ಯಾಕೆ ವರ್ತಿಸ್ತಾ ಇದ್ದಾರೆ ಅಂದರೆ ಯಾರಿಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ನಿಮಗೂ ಗೊತ್ತಿಲ್ಲ ಯಾಕಂದರೆ ಇಷ್ಟು ಹಗೆತನ ಮಾಡುವಷ್ಟು ತಪ್ಪು ನಾವು ಯಾರು ಮಾಡಿಲ್ಲ ಆದರೂ ಭಾಳಷ್ಟು ಬೆನ್ನು ಹಿಡಿದಿದ್ದಾರೆ ದಿನ ನಮ್ಮ ಹಿಂದೆ ಅನೇಕ ಅಪವಾದಗಳು ಬರ್ತದೆ ಇಂದು ಎಲ್ಲೆಲ್ಲಿಯೂ ಸೇವೆ ಎಂಬ ಮಾತು ಜನಪ್ರಿಯವಾದ ಸೇವೆ ಎಂಬುದು ಜನಪ್ರಿಯವಾದಂಥ ನುಡಿಯಾಗಿದೆ ಆದರೆ ಸೇವೆ ಎಂಬುದು ಪ್ರಚಾರ ಸರಕಲ್ಲ ಗುಪ್ತ ಶಕ್ತಿ ವ್ಯಕ್ತಿಯನ್ನು ಆರೋಗ್ಯವಂತನಾಗಿಡುವ ಜೀವನ ವಿಧಾನ ಅಂತ ಅವರು ಹೇಳ್ತಾರೆ ಸೇವೆ ಅನ್ನುವಂಥದ್ದು ಮನ ಆರೋಗ್ಯವಾಗಿಡಲಿಕ್ಕೆ ಒಂದು ಮುಖ್ಯ ಕಾರಣ ಎಷ್ಟು ವರ್ಷ ನನ್ನ ಆರೋಗ್ಯ ಅದಕ್ಕೆ ಕಾರಣ ನಾವು ನಿಸ್ವಾರ್ಥದಿಂದ ಸೇವೆ ಮಾಡಿದ್ದು ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಈ ಕಾರ್ಯಕ್ರಮ ಮಾಡುವಾಗ ಎಲ್ಲಿಯೂ ತಡವರಿಸಲಿಲ್ಲ ಎಲ್ಲಿಯೂ ಮುಗ್ಗರಿಸಲಿಲ್ಲ ನಿಶ್ಚಯ ಮಾಡ್ತಾ ಹೋಗುತ್ತೆ ನನಗೆ ಕಾರ್ಯಕ್ರಮ ರೂಪಿಸೋದನ್ನೇ ನನ್ನ ಕೆಲಸ ಮತ್ತು ಅದನ್ನು ಮಾಡುವವರು ಶ್ರೀಮತಿ ಅಮಾವತಿಯವರು ಹರ್ಷ ಮತ್ತು ವಿವಿಧ ಇಲಾಖೆಯ ಅವರೆಲ್ಲ ಒಂದೊಂದು ಕಾರ್ಯವನ್ನು ನಾವು ಮಾಡಿದಾಗಲೂ ಅದನ್ನು ಮುಂದೆ ಮಾಡಿಕೊಂಡು ಹೋಗಿದ್ದೇವೆ ಈಗ ಉದಾಹರಣೆಗೆ ಸಾಮೂಹಿಕ ಮದುವೆ ಮಾಡುವಾಗ ಸಾಮೂಹಿಕ ಮದುವೆ ನಾನು ಹೇಳ್ತಿದ್ದೆ ಸಾಮೂಹಿಕ ಮದುವೆಗೆ ಹಿಂದೆ ಇಲ್ಲಿ ಬಂಗಲೆ ಇತ್ತು ಅಲ್ಲಿಂದ ಹೀಗೆ ಮೇಲೆ ಬಂದು ಎತ್ತರದ ಇದಕ್ಕೆ ಸುಮಾರು ಒಂದು ಮೂವತ್ತು ಫೀಟ್ ಇತ್ತು ಹತ್ತಿರ ಅಲ್ಲಿ ಬಾಗಿಲಲ್ಲಿ ಎಲ್ಲ ಊರವರು ಬಂದು ಸೇರ್ತಿದ್ರು ಎಲ್ಲ ಜಾತಿಯವರು ಬಂದು ಸೇರ್ತಿದ್ದರು ನಾನು ಅವರತ್ರ ಮಾತಾಡ್ತಾ ಇದ್ದೆ ನಿಮ್ಮವರು ಎಷ್ಟು ಜನ ಇದ್ದಾರೆ ನಮ್ಮ ಜಾತಿಯವರು ಇಪ್ಪತ್ತು ಇದ್ದಾರೆ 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 ಅಂತ ಅಂತವರೆಲ್ಲ ಹೇಳ್ತಿದ್ದರು ಅಂತೂ ಅವರವರ ಜಾತಿಯ ವ್ಯವಸ್ಥೆ ಅವರು ನೋಡಿಕೊಂಡು ಸಾಮೂಹಿಕ ಮದುವೆ ಮಾಡಿದರು ಇದರಲ್ಲಿ ಬರ್ತಿದ್ದಾರೆ ಬರ್ತದೆ ಅವರು ಮದುವೆ ಮಾ ಸಾಮೂಹಿಕ ಮದುವೆ ಎಲ್ಲ ಜಾತಿ ಮತ ಪಂಥ ದೂರ ಆಗಬೇಕು ಅನ್ನೋದಕ್ಕೆ ಸಾಮೂಹಿಕ ಮದುವೆ ಮಾಡಿದ್ರಂತೆ ಆದರೆ ನಮ್ಮ ಅಕ್ಷರದಲ್ಲಿ ಆದಂಥದನ್ನು ಕೂಡ ಉಲ್ಲೇಖಿಸ್ತಿದ್ದಾರೆ ಅವರು ಅವರು ಉಲ್ಲೇಖ ಮಾಡಿ ಹೇಳಿದ್ದಾರೆ ಈ ಭಾಳ ಚೆನ್ನಾಗಿ ಧರ್ಮಸ್ಥಳದಲ್ಲಿ ಸಾಮ ಸಾಮೂಹಿಕ ಭಾಳ ಒಳ್ಳೆಯ ರೀತಿಯಲ್ಲಿ ನಡೀತದೆ ಅನ್ನೋದನ್ನು ಅವರು ಉಲ್ಲೇಖಿಸಿದ್ದಾರೆ ಹಾಗೆ ಎಲ್ಲ ರೀತಿಯಿಂದಲೂ ಕೂಡ ನಮ್ಮ ಕಾರ್ಯಕ್ರಮಗಳ ಆದರ್ಶವಾಗಿ ನಿಂತಿದೆ ಹೀಗೆ ಅನೇಕ ಕಾರ್ಯ ಅವರು ಹೇಳಿದ್ದಾರೆ ಧರ್ಮಸ್ಥಳದಲ್ಲಿ ಉಚಿತ ಸರಳ ವಿವಾಹ ಎಲ್ಲರ ಪ್ರೀತಿ ಗೌರವಕ್ಕೆ ಅಭಿನಂದನೆಗೆ ಪಾತ್ರವಾಗಿದೆ ಸರ್ಕಾರವು ಈ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತವಾಗ ಅಭಿಮಾನ ಸಂಗತಿಯಿಂದ ಬರೆದಿದ್ದಾರೆ ಅಂದರೆ ಸ್ವಾಮೀಜಿಯವರು ಅನೇಕ ವಿಷಯಗಳನ್ನ ಧರ್ಮಸ್ಥಳದಿಂದ ಸಂಗ್ರಹ ಮಾಡ್ತಿದ್ದರು ಮೇಲೆ ವಿಶೇಷವಾದ ಪ್ರೀತಿಯವರಿಗೆ ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಅಭಿವೃದ್ಧಿ ಆಗಲಿ ಅಥವಾ ಗ್ರಾಮೀಣಾಭಿವೃದ್ಧಿಗೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳಲ್ಲಿ ವಿಶೇಷವಾದ ರೀತಿಯಲ್ಲಿ ಎಲ್ಲರ ಗಮನ ಸೆಳೆದಿದೆ ಇದಕ್ಕೆ ನಾವು ಮಾಡಿದ್ದು ಕೇವಲ ನಿಮಿತ್ತ ಮಾತ್ರ ಅದನ್ನು ಮುಂದುವರಿಸಿಕೊಂಡು ಹೋಗಿದ್ದು ನಮ್ಮೆಲ್ಲ ವಿವಿಧ ಇಲಾಖೆಯವರು ಈಗ ನಮ್ಮ ಪ್ರಕೃತಿ ಚಿಕಿತ್ಸೆ ವಿಭಾಗದ ನಾವು ತೆರೆದಾಗೆಲ್ಲರೂ ಹೇಳ್ತಾರೆ ಇದು ಎಲ್ಲಿಯಾದರೂ ಇದೆಯಾ ಔಷಧ ಇಲ್ಲದ ಮದ್ದು ಮದ್ದಿಲ್ಲದೆ ವಾಸೆ ಆಗುವಂಥದ್ದು ಇದೆಯಾ ಇನ್ನು ಯಾಕೆ ಮಾಡಿದ್ರು ಎಲ್ಲ ಬಿಟ್ಟು ಇದನ್ನ ಯಾಕೆ ಮಾಡಿದರು ಅಂತ ನಮ್ಮ ಮೇಲೆ ಭಾಳ ಆಶ್ಚರ್ಯಕರವಾದ ರೀತಿಯಲ್ಲಿ ಟೀಕೆ ಮಾಡಿದವರು ಇದ್ದ ಟೀಕೆ ಅಂದರೆ ಪ್ರೀತಿಯಲ್ಲಿ ಟೀಕೆ ಮಾಡಿದವರು ಇವರು ಹಾಗೆ ಟೀಕೆ ಮಾಡಿದವರಲ್ಲ ಆದರೆ ಮುಂದೆ ಅತ್ಯಂತ ಯಶಸ್ವಿ ಈಗ ಮೂರು ಇಲಾಖೆ ಮೂರು ದಿವಸಕ್ಕೆ ಸಾಧಾರಣ ಸಾವಿರ ಜನ ದಿವಸ ಬಂದು ತಮ್ಮ ಚಿಕಿತ್ಸೆಯನ್ನು ಪಡಿತ ಇದ್ದಾರೆ ಹೀಗೆ ಪ್ರಕೃತಿಗೆ ಅತ್ಯಂತ ಯಶಸ್ವಿಯಾಗಿ ಈ ಕಾರ್ಯಕ್ರಮವಾಗಿದೆ ಒಂದಲ್ಲೆಲ್ಲ ಆಯುರ್ವೇದ ಪ್ರವೇದ ಎಲ್ಲವೂ ಕೂಡ ಯಶಸ್ಸಾಗಲಿಕ್ಕೆ ಕಾರಣ ನಮ್ಮ ಕಾರ್ಯಕರ್ತರು ನಮ್ಮ ಕುಟುಂಬದ ಸದಸ್ಯರು ಮತ್ತು ನಿಮ್ಮ ಎಲ್ಲ ಊರಿನ ಸದಸ್ಯರು ಹೀಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ನೀವು ಯಶಸ್ವಿಯಾಗಿ ನಿರ್ವಹಿಸಿದಿ ನಿರ್ವಹಿಸಿದ್ದೀರಿ ನಿಮಗೆ ಎಷ್ಟು ಕೃತಜ್ಞತೆ ಹೇಳಿದ್ರೆ ಸರ್ ಈ ಊರ ಧರ್ಮಸ್ಥಳದಲ್ಲಿ ಊರವರು ಬೇರೆ ಧರ್ಮಸ್ಥಳ ಬೇರೆ ಅನ್ನೋದು ಭಾವನೆ ಇಲ್ಲ ನೀವೆಲ್ಲರೂ ಒಂದೇ ನಮ್ಮ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಥ ನೀವು ಎಲ್ಲ ಒಂದೇ ಆಗಿದ್ದೀರಿ ಮತ್ತು ನಮ್ಮಲ್ಲಿ ಭೇದ ಇಲ್ಲ ನಮ್ಮದು ಬೇರೆ ನಿಮ್ಮದು ಬೇರೆ ಅಂತ ಧರ್ಮಾಸ್ತ್ರ ಅಂತಂದರೆ ಆಯಿತು ನಮ್ಮದು ಅನ್ನುವಂಥ ಭಾವನೆ ನಿಮ್ಮಲ್ಲಿ ಆ ಭಾವನೆ ಮೇಲೆ ಸದಾ ಇರಲಿ ಎಷ್ಟು ನಿಷ್ಠುರವಾಗಿ ನಮ್ಮ ಮೇಲೆ ದಬ್ಬಾಳಿಕೆ ನಡೆದಿದ್ದ ನೀವೆಲ್ಲ ಗಮನಿಸಿದ್ದೀರಿ ಇಷ್ಟು ಭಾಳ ಆಶ್ಚರ್ಯ ನನಗೆ ಇಷ್ಟು ದುಡ್ಡು ನಾವು ಯಾರಿಗೂ ನೋವು ಮಾಡಲಿಲ್ಲ ಯಾವ ತಪ್ಪು ಮಾಡಲಿ ಇಷ್ಟು ನಿಷ್ಠುರವಾಗಿ ಯಾಕೆ ಇಷ್ಟು ಭಾಳ ಜನ ಬಂದು ಕೇಳ್ತಾರೆ ಪತ್ರಿಕಾ ಮಾಧ್ಯಮದವರು ಕೇಳಿದೆ ನೀವು ಯಾಕೆ ನಿಮ್ಮ ಮೇಲೆ ಯಾಕೆ ಇಷ್ಟು ಮಾತುಗಳು ಬರ್ತಾ ಇದೆ ಅದಕ್ಕೆ ನನ್ನ ನನಗೆ ಅದು ಅದು ಒಂದೇ ಬೇರೆ ಬೇರೆಲ್ಲ ಗೊತ್ತಾಗಿದೆ ನನಗೆ ಒಂದು ಗೊತ್ತಾಗಲಿಲ್ಲ ಯಾಕೆ ಇಷ್ಟು ದ್ವೇಷ ಇದೆ ನನ್ನ ಮೇಲೆ ಅಂತ ಅದೊಂದು ಮಾತು ನನಗೆ ಗೊತ್ತಾಗಲಿಲ್ಲ ಅಂತ ಹೇಳಿದೆ ದ್ವೇಷ ಯಾಕೆ ಅಂತ ಗೊತ್ತಾಗಲಿಲ್ಲ ಅಂತ ನಮ್ಮ ಈ ವೇದಿಕೆಯವರೆಲ್ಲ ಎಷ್ಟು ಕಾಲದಿಂದ ಇದಕ್ಕೆ ಹೋರಾಟ ಮಾಡ್ತಾ ಇದ್ದಾರೆ ಅಂದರೆ ಹೇಳ್ತಾ ಹೋದರೆ ಒಬ್ಬರಿಬ್ಬರು ಹೆಸರು ಬಿಟ್ಟವ್ರಿಗೆ ಅಪಚಾರ ಆಗ್ಬೋದು ಎಲ್ಲರೂ ಕೂಡ ಇಲ್ಲಿ ಕ ಮೊದಲೇ ಈಗ ಏನೋ ಸ್ವಲ್ಪ ಸಿದ್ಧ ಹಗುರಾಗಿದೆ ನಾನು ಮೊನ್ನೆ ಹೇಳಿದ್ದೆ ಎತ್ತರದಲ್ಲಿ ನೀರು ನಿಲ್ಲೋದಿಲ್ಲ ನೀರೆಲ್ಲ ಕೆಳಗೆ ಇಡಲಿ ಹರಿಯಲೇಬೇಕು ಅಂತ ಹಾಗೆ ಎತ್ತರದ ಬೆಟ್ಟದಿಂದ ನೀರು ಕೆಳಗೆ ಬಂದಿದೆ ಕೆಳಗೆ ನೀರು ಹರಿದಿದೆ ಈ ಸಂದರ್ಭದಲ್ಲಿ ನಾವು ಎಲ್ಲರಿಗೂ ಒಂದೇ ಹೇಳುವಂಥದ್ದು ಯಾ ನೀವೆಲ್ಲ ಯಾರ್ಯಾರು ದೃಢವಾದ ನಂಬಿಕೆ ನಮ್ಮ ಮೇಲೆ ಇಟ್ಟಿದ್ದೀರೋ ಇರುವಾಗ ನಮಗೆ ಇಟ್ಟು ಇದ್ದ ಕೆಲಸ ನಡೆದಿಲ್ಲ ಅಂತ ನೀವು ತಿಳಿದಿದ್ದೀರೋ ನಿಮಗೆ ಎಲ್ಲರಿಗೂ ಕೂಡ ನಾನು ಅಭಾರಿಯಾಗಿದ್ದೇನೆ ಕ್ಷೇತ್ರದ ಮಂಜುನಾಥ ಸ್ವಾಮಿ ನಿಮಗೆಲ್ಲರೂ ಕಣ್ಣೇ ಒಳ್ಳೇದು ಮಾಡುತ್ತಾರೆ ಇದನ್ನು ವಿಶೇಷವಾಗಿ ನಾನು ವ್ಯಾಖ್ಯಾನ ಮಾಡೋದಿಲ್ಲ ಯಾಕೆಂದರೆ ಈಗ ಇನ್ನು ಮುಂದೆ ಈಗಾಗಲೇ ಬಹಳ ಜನ ಬಂದು ಹೋಗಿದ್ದಾರೆ ಸಾವಿರಾರು ಜನ ಬಂದು ಹೋಗಿದ್ದಾನೆ ಕಳೆದ ಒಂದು ತಿಂಗಳಿಂದ ಉಪಚಾರ ಮಾಡುವಂಥದ್ದಾಗಿದೆ ಸ್ವಾಮೀಜಿಯವರು ಬೇರೆ ಬೇರೆ ಸಂಘಟನೆಯವರು ಪಕ್ಷದವರು ಬಂದು ಇಲ್ಲಿ ನನಗೆ ಸನ್ಮಾನ ಮಾಡಿದ್ದಾರೆ ಸ್ವಾಮಿ ನಿಮ್ಮ ಇಂಥ ಕೆಲಸ ಇಲ್ಲಿ ನಡೆದ್ರೆ ಊರಲ್ಲಿ ಗೊತ್ತಾಗೋದಿಲ್ವೈ ಹೆಂಗೆ ಸುಮ ಹೆಣ್ಮಕ್ಳು ಇಲ್ವೇ ಇಲ್ಲಿ ಹೆಣ್ಮಕ್ಳು ಸುಮ್ಮನೆ ನಿಮ್ಮ ಊರಲ್ಲಿ ನಡೀಲಿಕ್ಕೆ ಸಾಧ್ಯ ಧರ್ಮಸ್ಥಳದಲ್ಲಿ ನಮ್ಮ ಧರ್ಮಸ್ಥಳದಲ್ಲಿ ಅಂತ ಅವರು ಹೇಳ್ತಾರೆ ನಮ್ಮ ಧರ್ಮಸ್ಥಳದಲ್ಲಿಂಥ ಕೆಲಸ ನಡೀಲಿಕ್ಕೆ ಸಾಧ್ಯವಿಲ್ಲ ಇದು ಹೇಗೆ ಆಯಿತು ಅಂತ ಕೇಳ ನಾನು ಅದೇ ನಮಗೆ ಅದೇ ಬೇಕಾದ ನಾನು ಒಂದೇ ಒಂದು ವಿಷಯ ನೀವು ಹೇಳಿ ಯಾಕೆ ಈ ಶತ್ರುತ್ವ ಯಾಕೆ ಈ ಬೆನ್ನು ಬಿಡೋದು ಬೇತಾಳ ಅಂತ ಹೇಳ್ತಾ ಹೇಳ್ತಾರೆ ಹಾಗೆ ನಮ್ಮ ಹಿಂದೆ ಬಿದ್ದಿದ್ದಾರೆ ಅಂದರೆ ಅಷ್ಟು ಮಾತು ನನಗೆ ಹೇಳಿ ಅಷ್ಟು ಸಾಕು ಯಾರೂ ಹೇಳ್ತಾ ಇಲ್ಲ ಎಲ್ಲರೂ ಬಯ್ಯೋದಲ್ಲದೇ ಬೇರೆ ಏನು ಹೇಳ್ತಾ ಇಲ್ಲ ನಮಗೆ ಬೇಕಾದ ಒಂದೇ ಯಾಕೆ ಈ ರೀತಿ ನಮ್ಮ ಮೇಲೆ ಬೇಸರ ದ್ವೇಷ ಆಗಿದೆ ಯಾಕೆ ಇದಾಗಿದೆ ನಮ್ಮ ಯಾರನ್ನೂ ದ್ವೇಷಿಸಲಿಲ್ಲ ಯಾರನ್ನೂ ಇದುವರೆಗೆ ನಾವು ಹೀಯಾಳಿಸಲಿಲ್ಲ ಯಾರು ಹೀಯಾಳಿಸಿದ್ರು ಕೂಡ ನಾವು ಅವರ ಬೆನ್ನಿಗೆ ನಿಂತಿದ್ದೇವೆ ಹಾಗಿರುವಾಗ ಇದು ಯಾಕೆ ಆಯಿತು ನಮಗೂ ಗೊತ್ತಿಲ್ಲ ಅಂತ ಒಂದೇ ಮಾತು ಹೇಳಿದ್ವಲ್ಲೇ ನಿಮ್ಮೆಲ್ಲರ ವಿಶ್ವಾಸ ನಮಗೆ ಜೀವಂತವಾಗಿಟ್ಟಿದೆ ನಮ್ಮನ್ನು ಈ ಸಂದರ್ಭದಲ್ಲಿ ಬೇರೆ ಯಾರಾದರೂ ಕೇಳಿದಾರೆ ನೀವು ಹೇಗೆ ಅದನ್ನು ನಿಭಾಯಿಸ್ತೀರಿ ಹೇಗೆ ಇಷ್ಟು ಸಂತೋಷವಾಗಿದ್ದೀರಿ ನಾನೇ ಅವ್ರಿಗೆ ಇಷ್ಟ ಹೇಳ್ತೇನೆ ಒಂದು ನಾವು ತಪ್ಪು ಮಾಡಲಿಲ್ಲ ಹಾಗಾಗಿ ನಾವು ತಪ್ಪು ಮಾಡದಿರೋದು ನಮಗೆ ಆತ್ಮವಿಶ್ವಾಸ ಇದೆ ಎರಡನೇದು ಇಡೀ ಊರಿನವರು ನಮ್ಮ ಹಿಂದೆ ಇದ್ದಾರೆ ಅವರಿಗೆಲ್ಲ ಗೊತ್ತಾಗಿದೆ ಹಾಗಾಗಿ ಅವರ ವಿಶ್ವಾಸಕ್ಕಿಂತ ಹೆಚ್ಚು ಹೊರಗಿನವ್ರದ್ದಲ್ಲ ಬೆಂಗಳೂರಿನಲ್ಲೂ ಅದು ಬೇರೆ ಎಲ್ಲ ಕೂತು ಟೀಕೆ ಮಾಡೋದು ನಮಗೆ ಮುಖ್ಯವಲ್ಲ ನಮ್ಮ ಊರವ್ರು ನಮಗೆ ನಮ್ಮ ಊರವರಿಗೆ ವಿಶ್ವಾಸ ಇದ್ದರೆ ಬೇರೆ ಯಾವ ವಿಷಯ ಬೇಡ ನೀವೆಲ್ಲ ವಿಶ್ವಾಸ ತೋರಿಸ್ತೀರಿ ಇವತ್ತು ಮತ್ತೆ ಬಂದು ಅರ್ಧ ದಿವಸ ನಿಮ್ಮ ವ್ಯಾಪಾರ ವ್ಯವಹಾರ ಎಲ್ಲ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಬಂದು ಎಲ್ಲಿ ವಿಶ್ವಾಸ ತೋರಿಸ್ತೀವಿ ಹೆಚ್ಚಾಗಿ ಹೆಣ್ಣುಮಕ್ಕಳು ಭಾಳ ದುಃಖ ಅಂತ ನಾನು ಕೇಳಿದ್ದೇನೆ ಅನೇಕ ಜನ ಗಂಡಸರು ಬಂದು ಹೇಳ್ತಾರೆ ಈ ನಾಲಮಾಲ್ ಪೂಜಾರ ಅಂತ ಹೇಳ್ತಾರೆ ಅಂತ ಬೈತಾರೆ ಮನೆಯಲ್ಲಿ ತಾಯಿ ಹೆಂಡತಿ ತಂಗಿ ಮಗಳು ಎಲ್ಲ ಬೈತಾರೆ ಅಂತ ಯಾಕೆ ಬೈತಾರೆ ಯಾಕೆ ಬೈತಾರೆ ಏನು ಮಾಡೋದಿಲ್ಲ ಅಂತ ಹೇಳಿ ಬೈತಾರೆ ಏನು ಮಾಡಬೇಕು ಏನು ಮಾಡಬೇಕು ಅಂದರೆ ಯಾರಿಗೂ ಗೊತ್ತಿಲ್ಲ ಅಂತ ಬೈಯೋದು ಮಾತ್ರ ಖಾತ್ರಿ ಹೆಂಗಸರು ಗಂಡಸರಿಗೆ ಬೈತಾರೆ ನೀವು ಏನು ಮಾಡೋದಿಲ್ಲ ಏನು ಮಾಡೋದಿಲ್ಲ ಅಂತ ಹೇಳ್ತಾರೆ ಅಂತೇಳಿ ಹಾಗಾಗಿ ಒಂದೇ ಮಾತಿನಲ್ಲಿ ನಾನು ಹೇಳೋದು ಎಲ್ಲ ಹೆಣ್ಮಕ್ಳಿಗೂ ಈ ರೀತಿ ಪ್ರೀತಿ ತೋರಿಸುತ್ತೆ ಎಲ್ಲ ಹೆಣ್ಮಕ್ಕಳಿಗೂ ನಾವೆಲ್ಲರೂ ಕೃತಜ್ಞರಾಗಿದ್ದೇವೆ ಮತ್ತು ನಿಮ್ಮ ಪ್ರೀತಿ ನಮ್ಮನ್ನು ಜೀವಂತವಾಗಿ ಇರಿಸಿದೆ ಮತ್ತು ಇನ್ನು ಮುಂದೆ ಕೊಡುವ ಇಂಥ ಸಮಸ್ಯೆಗಳು ಬಂದು ಅದನ್ನು ಎದುರಿಸಲಿಕ್ಕೆ ನಾವು ಅದು ಸಿದ್ಧ ಇದ್ದೇವೆ ಯಾಕಂದರೆ ನಮ್ಮ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲ ಆಗ ಅವರೆಲ್ಲರೂ ಈಗ ಇಲ್ಲಿ ವೇದಿಕೆಯಲ್ಲಿ ಭಾಳ ಜನ ಇದ್ದಾರೆ ಅವರು ಹೆಸರು ಅವರು ಟಿ ವಿಯನ್ನು ಎದುರಿಸ್ತಾರೆ ಕೆಲವರು ಪತ್ರಿಕೆಯವರನ್ನು ಮಾತಾಡಿಸಿದ್ದಾರೆ ನಮ್ಮ ನಾವು ಯಾರಿಗೆ ಎಲ್ಲರಿಗೂ ಒಂದೇ ಎಸ್ ಐ ಟಿ ರಿಪೋರ್ಟ್ ಬರೆದೇ ನಾನು ಏನು ಹೇಳೋದಿಲ್ಲ ಅಂತ ಈಗ ಅರ್ಧ ರಿಪೋರ್ಟ್ ಹೊಂದೋದ್ರಿಂದ ಎಷ್ಟು ಧೈರ್ಯವಾಗಿ ನಾನು ಮಾತಾಡಿದರೆ ಮಾತಾಡೋದಿಲ್ಲ ಯಾಕೆಂದರೆ ಮಾತಾಡಬಾರ್ದು ಅಂತ ಹೇಳಿದ್ರು ನಮ್ಮ ವಕೀಲರು ಇವರೆಲ್ಲ ಮಾತಾಡಬೇಡಿ ನೀವೇನು ಆದರೆ ಎಲ್ಲ ಸತ್ಯ ಹೊರಗೆ ಬರಲಿ ಸರ್ಕಾರಕ್ಕೆ ನಾನು ಕೃತಜ್ಞ ಆಗಿದ್ದೇನೆ ಎಸ್ ಐ ಟಿ ಮಾಡಿ ಅವರು ಈ ಶೋಧನೆಗೆ ಮಾಡಿದ್ದರಿಂದ ನಮಗೆ ಸತ್ಯ ಹೊರಗೆ ಬೇಕು ಮತ್ತು ನಮ್ಮ ಎಲ್ಲ ಹೊಳಪುಗಳೆಲ್ಲ ಹೊರಗೆ ಬೇಕು ಹಾಗಾಗಿ ನಮಗೆ ಯಾವುದೇ ಭಯ ಇಲ್ಲ ನಿಶ್ಚಿಂತೆಯಿಂದ ನಿರ್ಭಯವಾಗಿ ನಿಮ್ಮ ಮುಂದೆ ನಾವು ಕೂತಿದ್ದೇವೆ ನಮಗೆ ವೇದಿಕೆ ಮುಖ್ಯ ಅಲ್ಲ ಈಗ ಸ್ವಾಮೀಜಿಯವರು ಹೇಳಿದ ಹಾಗೆ ಹೊಗಳಿಕೆ ಮುಖ್ಯ ಅಲ್ಲ ಅದು ಹೊಗಳಿಕೆ ಹಿಂದಿನ ಭಾವನೆಗಳು ಮುಖ್ಯ ನಿಮ್ಮ ಪ್ರೀತಿ ನಮಗೆ ಮುಖ್ಯ ಹಾಗಾಗಿ ಕ್ಷೇತ್ರದ ಎಲ್ಲ ಇದನ್ನು ನೀವು ಭಾಗವಹಿಸಿ ಕ್ಷೇತ್ರ ಮುಂದೆ ಕೂಡ ನಮಗೆ ಒಬ್ಬ ಮ್ಯಾನೇಜರ್ಸ್ ಅಂತ ಅವರು ಇದ್ದರು ಅವರು ಹೋಗಿ ಹೇಳಿದರು ಧಾರವಾಡದ ಕಡೆ ಹೋಗಿರ್ತಾರೆ ಹೋದಾಗ ಬಸ್ಸು ನಿದ್ದೆ ನಿದ್ದೆ ಮಾಡಿದ ಬಸ್ ಮುಂದೆ ಹೋಯಿತು ಮುಂದೆ ಹೋದಾಗ ಇವರು ಕೇಳಿದರೆ ನನ್ನ ಊರು ನಿಮ್ಮ ಊರು ದಾಟಿ ಈಗ ನೀವು ತುಂಬ ದೂರ ಬಂದಾಯಿತು ಆವಾಗ ಅಲ್ಲಿ ನಿಲ್ಲಿಸಿದ ಬಸ್ ಇವರು ಕೇಳಿದ್ರೆ ಚಾ ಅಂಗಡಿ ಹೋದ್ರು ಚಾ ಅಂಗಡಿ ಹೋದ ತಕ್ಷಣ ಚಾ ಅಂಗಡಿಯಲ್ಲಿ ಬನ್ನಿ ನೀವು ಇವರು ಧರ್ಮಸ್ಥಳ ಅಯ್ಯೋ ಧರ್ಮಸ್ಥಳದವರ ಬನ್ನಿ ಸ್ವಾಮಿ ಕರ್ಕೊಂಡು ಹೋಗಿ ಕೂತ್ಕೊಳಿಸಿ ಚಹಾ ತಿಂಡಿಯಾಗ ಬಿಲ್ಲು ಬಿಲ್ಲು ಏನು ಬೇಡ ಅಷ್ಟು ಜನಕ್ಕೆ ಊಟ ಹಾಕ್ತೇನೆ ನಿಮ್ಮ ಹತ್ರ ನಾವು ಬಿಲ್ ತಗೊಳೋದಿಲ್ಲ ನಿಮಗೆ ಊಟ ಹಾಕಿ ತಿಂಡಿ ಹಾಕಿ ಅವ್ರ ಹತ್ರ ಮಾತಾಡಿಸಿ ಪ್ರೀತಿಯಲ್ಲಿ ಮಾತಾಡಿಸಿ ವಾಪಸ್ ಅವರನ್ನು ಧಾರವಾಡಕ್ಕೆ ಕಳಿಸಿದಾನಂತೆ ಇಂತಹ ಸಂದರ್ಭಗಳಲ್ಲಿ ಈ ಊರಿನವರೆಲ್ಲ ಪ್ರೀತಿ ಅಭಿಮಾನ ಪಟ್ಟಿದೆ ನಮ್ಮ ಧರ್ಮಸ್ಥಳ ಅಂತ ಇಂಥ ಅನೇಕ ಘಟನೆಗಳು ಎಲ್ಲಿ ಹೋದರೂ ನಿಮಗೆ ಗೌರವ ಎಲ್ಲಿ ಹೋದರೂ ನಿಮಗೆ ಪ್ರೀತಿ ಎಲ್ಲಿ ಹೋದರೂ ನಿಮಗೆ ಆಧಾರ ಎಲ್ಲಿ ಹೋದ್ರೂ ನಿಮಗೆ ಅಭಿಮಾನ ಏನೋ ಧರ್ಮಾಸ್ಥಳದ ಹೇಳಿದ ತಕ್ಷಣ ನಿಮಗೆ ಗೌರವ ಸಿಗುತ್ತೆ ಹಾಗಾಗಿ ಈ ಅಭಿಮಾನ ಎಲ್ಲ ಕಡೆ ಇದೆ ನಮಗೆ ಭಾಳ ಜನ ಬಂದವರು ಇಲ್ಲಿ ಹೇಳ್ತಾರೆ ನಾವಿದ್ದೇವೆ ಸ್ವಾಮಿ ನಾವಿದ್ದೇವೆ ನೀವು ಏನು ಇದ್ದೀರಿ ಅಂತ ನಾವು ಕೇಳುತ್ತಿಲ್ಲ ನಾವು ಇದ್ದೇವೆ ಅನ್ನೋದೇ ಸಾಕು ಅದು ಅಷ್ಟಕ್ಕೆ ಅಲ್ಲಿಗೆ ನಿಲ್ಲಿಸಿಬಿಡುವ ನಾವು ಇದರಿಂದ ಏನು ಮಾಡಬೇಕು ಬೇರೆ ಏನು ಮಾಡಬೇಡಿ ನಿಮ್ಮೊಂದಿಗೆ ನಾವು ಇದ್ದೇವೆ ನೀವು ನಿಶ್ಚಿಂತೀರಿ ಅಂತ ಹೇಳಿದರೆ ಸಾಕು ಅವರು ಒಂದೇ ಮಾತು ಹೇಳಿದ್ದ ನಿಮ್ಮ ಆರೋಗ್ಯನೇ ನೋಡಿಕೊಳ್ಳಿ ನಿಮ್ಮ ಆರೋಗ್ಯ ನೋಡಿಕೊಳ್ಳಿ ಅಂತ ಇರುತ್ತೇವೆ ನೀವು ಕೂಡ ಅದನ್ನೇ ಹೇಳ್ತಾ ಇದ್ದೀರಿ ಈಗ ಚಪ್ಪಾಳೆ ದಟ್ಟದ ರೊಟ್ಟಿಗೆ ನಾವು ಆರೋಗ್ಯವನ್ನು ಅಷ್ಟು ನೋಡಿಕೊಳ್ಳಿ ಬಾಕಿ ಎಲ್ಲ ನಾವು ನೋಡಿಕೊಳ್ಳುತ್ತೇವೆ ನಾವು ಹೇಳಿದ್ರೆ ಏನು ನೋಡಿಕೊಳ್ಳೋದು ಬೇಡ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಇವರು ನೋಡ್ಕೊಳ್ತಾರೆ ನಾವು ನಿಶ್ಚಿಂತ ನಮ್ಮ ಸತ್ಯ ನಮ್ಮ ತತ್ವಗಳು ನಮ್ಮ ಆದರ್ಶಗಳು ನಮ್ಮ ಕಾರ್ಯಕ್ರಮ ನಮ್ಮ ಸೇವೆ ಇದು ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅಣ್ಣಪ್ಪ ಸ್ವಾಮಿಗೆ ಪ್ರೀತಿಯಾಗಿದ್ದರೆ ಅವರು ನಡ್ಕೊ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾರೆ ಆಶೀರ್ವಾದ ಮಾಡ್ತಾರೆ ಅಂತ ಹೇಳ್ತಾ ನಿಮ್ಮ ಪ್ರೀತಿ ಮತ್ತು ನಿಮ್ಮ ವಿಶ್ವಾಸಕ್ಕೆ ಮತ್ತೊಮ್ಮೆ ನಾನು ಮತ್ತು ನಮ್ಮ ಕುಟುಂಬದವರು ಜೊತೆ ಹೇಳ್ತಾ ನಿಮಗೆ ಯಾವ ಮಾತಿನಲ್ಲಿ ನಾನು ಹೆಚ್ಚು ಹೇಳುವುದಿಲ್ಲ ನಿಮಗೆ ಗೊತ್ತಾಗಿದೆ ನಮ್ಮ ಮನಸ್ಸಿನ ಭಾವನೆಗಳು ನಿಮಗೆ ಗೊತ್ತಾಗಿದೆ ಭಾಳ ಚೆನ್ನಾಗಿ ಪುಟ್ಟ ನಮ್ಮ ಉಪಾಧ್ಯಕ್ಷರು ಹೇಳಿದ ಪಂಚಾಯತ್ ಉಪಾಧ್ಯಕ್ಷರು ಏನಂತಂದರೆ ನಿಮ್ಮ ವ್ಯಕ್ತ ಮಾಡುವಂಥ ಭಾವನೆಗಳು ಹೇಗಿದೆ ಅಂತ ಹೇಳಿದರು ಭಾವನೆ ಮನಸ್ಸಿನಿಂದ ಬರಬೇಕಾದ್ರೆ ಬಾಯಿಯಿಂದ ಬರಬಾರದು ನಾನು ಕೂಡ ಬಾಯಿಯಿಂದ ಹೇಳುತ್ತೇನೆ ಮನಸ್ಸಿನಿಂದ ಹೇಳ್ತೇನೆ ನಮ್ಮೆಲ್ಲರ ಕೃತಜ್ಞತೆಗಳು ನಿಮ್ಮೊಟ್ಟಿಗಿದೆ ನಮ್ಮೆಲ್ಲರ ಸಂತೋಷ ನಿಮ್ಮೊಟ್ಟಿಗಿದೆ ನಿಮ್ಮೆಲ್ಲರ ಹಾಗೆ ನಾವು ದುಃಖ ಪಟ್ಟಿದೆ ನೀವು ನಮಗಿಂತ ಹೆಚ್ಚು ದುಃಖ ಪಟ್ಟಿರಬಹುದು ಆದರೆ ದುಃಖ ಪಟ್ಟಿದ್ದು ನಾವು ಕೂಡ ಹೌದು ಆ ಸಂತೋಷವನ್ನ ಈಗ ಅನುಭವಿಸುವ ನೀನು ಮುಂದಿನ ದಿನಗಳು ಉತ್ತಮವಾಗಿರಲಿ ಅಂತ ಹಾರೈಸುತ್ತಾ ನಮ್ಮ ಮಾತ್ರ ನಮ್ಮ ಎಲ್ಲ ಕುಟುಂಬದ ಪರವಾಗಿ ಶ್ರೀ ಮಂಜುನಾಥ ಸ್ವಾಮಿ ಮತ್ತು ಧರ್ಮಚಂದ್ರನಾಥ ಸ್ವಾಮಿ ನಿಮಗೆ ಸಲ್ಲಿಸುತ್ತಾ ನಿಮಗೆಲ್ಲರಿಗೂ ಒಳ್ಳೆಯದಾಗಲಿಂದಿ ಈ ಸ್ವಾಮಿಯ ಪ್ರಾರ್ಥನೆ